ಪೊಲೀಸರು ಸಮಾಜ ಸೇವಕರಿದ್ದ ಹಾಗೆ. ಪೊಲೀ ಪುಂಡ ಕಳ್ಳ ಕಾಕರನ್ನ ಹಿಡಿದು ಬುದ್ಧಿ ಕಲಿಸೋದು, ಅತ್ತು ಕರೆದು ನ್ಯಾಯಕ್ಕಾಗಿ ಮೊರೆ ಇಡುವವರ ನೆರವಿಗೆ ಧಾವಿಸೋದು ಅವರ ಕೆಲಸ. ಕೆಲಸ ಮಾತ್ರ ಅಲ್ಲ, ಅದು ಅವರ ಕರ್ತವ್ಯ ಕೂಡ. ಆದ್ರೆ ಇಲ್ಲೊಬ್ಬ ಖಾಕಿ ಇದೆಲ್ಲದಕ್ಕೂ ತದ್ವಿರುದ್ಧ. ಯಾಕೆ ಹೇಳ್ತಿದ್ವಿ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಕಾರಣ.
ನನ್ನ ಜಮೀನನ್ನ ನಂದು ಅಂತ ಕೇಳಿದಕ್ಕೆ ದಬ್ಬಾಳಿಕೆ ಮಾಡ್ತಿದ್ದಾನ್ರಿ, ರೇಪ್ ಕೇಸ್ ಜಡೀತೀನಿ ಅಂತ ದೌರ್ಜನ್ಯ ಮಾಡ್ತಿದ್ದಾನೆ ರೀ ಅಂತ ತಲೆ ಮೇಲೆ ಕಲ್ಲು ಹೊತ್ತು ಅಳಲು ತೋಡಿಕೊಳ್ತಾ ಇರೋ ಇವರು Bagalkot ತಾಲೂಕಿನ ಕಡ್ಲಿಮಟ್ಟಿ ಗ್ರಾಮದವರು. ಹೆಸರು ವೀರಬಸಯ್ಯ ಹಿರೇಮಠ. ಗ್ರಾಮದಲ್ಲಿ ಹಿರಿಯರು ಉಳಿಸಿ ಹೋದ ಎರಡು ಎಕರೆ ಜಮೀನಿದೆ. ಹತ್ತಾರು ವರ್ಷದಿಂದ ಈ ಜಮೀನೇ ಈತನ ಕುಟುಂಬದ ಹೊಟ್ಟೆ ಬಟ್ಟೆ ನೋಡಿಕೊಳ್ತಾ ಇರೋದು. ಆದ್ರೀಗ Bagalkot ನವನಗರ ಎಎಸ್ಐ ಪಾಂಡಪ್ಪ ಸುನಗದ ಸೇರಿ ನಾಲ್ವರು ಹದಿನೇಳು ಗುಂಟೆ ಜಮೀನನ್ನ ನುಂಗಿ ಹಾಕಿದ್ದಾನೆ ಅಂತ ಈ ರೈತ ಆರೋಪಿಸ್ತಿದ್ದಾನೆ. ನನ್ನ ಭೂಮಿ ನನ್ಗೆ ಬಿಟ್ಕೊಡಿ ಸಾಹೇಬ್ರೆ ಅಂದ್ರೆ ನ್ಯಾಯ ಮಾತನಾಡ್ತೀಯ ಅಂತ ಹಲ್ಲೆ ಮಾಡಲು ಬರ್ತಾನಂತೆ. ಈ ಸಂಬಂಧ ಬಾಗಲಕೋಟೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರೆ ದೂರು ಸ್ವೀಕರಿಸದೆ ಪಾಂಡಪ್ಪ ಸುನಗದ ಪರ ವಾದಿಸ್ತಾರಂತೆ. ಹೀಗಾಗಿ ನ್ಯಾಯ ಸಿಗೋವರೆಗೂ ನಾನು ಜಮೀನಿನಿಂದ ಕದಲಲ್ಲ ಅಂತ ವೀರಬಸಯ್ಯ ಮೌನ ಪ್ರತಿಭಟನೆ ಮಾಡ್ತಿದ್ದಾನೆ.
ಪಾಂಡು ಗದಿಗೆಪ್ಪ ಸುಮಾರು ಮೂರು ಎಕರೆ ಹಿಡ್ದಾರೆ ಪೊಲೀಸ್ ರೀ, ಪೊಲೀಸ್ ಪದೇ. ಇವ ರಂಗಪ್ಪ ಯಮನಪ್ಪ ಕೇಸೂರು ಅಂತ ಎರಡು ಎಕರೆ ಹಿಡ್ದಾರೆ ರೀ. ಬಸಪ್ಪ ಹಾಲ್ಯಾಳ ಅಂತ ಮೂರು ಎಕರೆ ಹಿಡ್ದಾನೆ ರೀ. ಇವರು ಮೂರು ಮಂದಿ ಕೂಡಿ ಇಪ್ಪತ್ತು ವರ್ಷ ಆತು. ಇವತ್ತಿಗೆ ಯಾರು ಎರಡನೇ ಸಲ ನಾ ಸರ್ವೆ ಮಾಡ್ಸಕತ್ತಿ, ಎರಡನೇ ಸಲ ಸರ್ವೆ ಮಾಡ್ಸಕತ್ತರು ಇವತ್ತಿನವರೆಗೆ ನಮಗೆ ಕಬ್ಜಾನ ಬಿಟ್ಟು ಕೊಡಾಕ್ತಿರಲ್ಲ. ಗುಂಡಾಗಿರಿ ಮಾಡ್ತಾರೆ, ದಾದಾಗಿರಿ ಮಾಡ್ತಾರೆ. ಮತ್ತು ಮೇಲಾಗಿ ಇಷ್ಟೆಲ್ಲ ಆಗಿ ನಾವೆಲ್ಲ ಕಂಪ್ಲೇಂಟ್ ಕೊಟ್ರು ಕೇಸ್ ಮುಚ್ಚಿ ಹಾಕಿದ್ದಾರೆ. ಇವತ್ತಿನ ತನಕ ಕೇರ್ ಮಾಡಿಲ್ಲ.
ಒಂದಲ್ಲ ಎರಡಲ್ಲ, ಎಎಸ್ಐ ಪಾಂಡಪ್ಪ ಸುನಗದ ಕಳೆದ ಇಪ್ಪತ್ತು ವರ್ಷದಿಂದ ವೀರಬಸಯ್ಯನ ಹದಿನೇಳು ಗುಂಟೆ ಜಮೀನನ್ನ ಒತ್ತುವರಿ ಮಾಡಿಕೊಂಡಿದ್ದಾನೆ. ಅಲ್ಲದೆ ರೈತ ಎರಡು ಬಾರಿ ತನ್ನ ಜಮೀನಿನ ಸರ್ವೆ ಮಾಡಿಸಿದ್ದು ಅಧಿಕಾರಿಗಳು ಈ ಆಸ್ತಿ ವೀರಬಸಯ್ಯನಿಗೆ ಸೇರಿದ್ದು ಅಂತ ಗಡಿಗುರುತು ಮಾಡಿದ್ದಾರೆ. ಆದ್ರೆ ಇದಕ್ಕೆ ಕ್ಯಾರೇ ಎನ್ನದ ಎಎಸ್ಐ ಇದುವರೆಗೂ ಜಮೀನು ಬಿಟ್ಟುಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಎಎಸ್ಐ ಹಿಂಬಾಲಕರು ನನ್ನ ಪತ್ನಿಯನ್ನ ಅಪಹರಿಸಿದ್ದಾರೆ ಅನ್ನೋದು ರೈತನ ಅಳಲು. ಈ ಬಗ್ಗೆ ಜಿಲ್ಲಾ ಎಸ್ಪಿ ಬಳಿ ದೂರು ಸಲ್ಲಿಸಿದ್ರೆ ಅವರು ಕೋರ್ಟ್ನಲ್ಲಿ ಸಮಸ್ಯೆ ಬಗೆಹರಿಸಿಕೊಳ್ಳಿ ಅಂತಿದ್ದಾರಂತೆ.
ರೈತಗೆ ಅವಾಗ ಅನ್ಯಾಯ ಆಗ್ಬಾರ್ದು ರೀ. ಮತ್ತು ಅವ್ರ ಹೊಲ ಮತ್ತು ಹಿರಿಯರು ಕೂಡ ಕಲ್ಲು ಹಾಕಿಂದ ಆ ಹೊಲದ ಜವಾಬ್ದಾರಿ ಮತ್ತು ಅವಂದು ಅದು ಹೊಲ. ಅವನ ಹೊಲ್ದಾಗ ಇವರು ಕಲ್ಲು ಹಾಕಿ ಇದು ತಮ್ಮ ತಾವು ಅಲ್ಲಿ ತನಕ ಬಿದ್ಕೊಂಡ್ಬಿಟ್ರೆ ಮತ್ತು ಅದು ಹೆಂಗೆ, ಮತ್ತು ಅವ ಹೆಂಗೆ ಬಾಳೆ ಅವ್ರು ಹೆಂಗೆ ಮಾಡ್ಬೇಕು? ಅವ ರಾತ್ರಿ ಒಬ್ಬನೇ ಇರೋವು ಇಲ್ಲಿ, ಮತ್ತು ಅವಾಗ ಜೀವ ಬೆದರಿಕೆ ಅದು ಇದು ಹಾಕಿದ್ರೆ ಮತ್ತು ಅವಾಗ ತ್ರಾಸು ಆಕೈತಲ್ಲ ಒಬ್ಬ ಮನುಷ್ಯಾಗ. ಎಸ್ ಪಿ ಅವ್ರಿಗೆ ಏನು ಕೊಟ್ಟಾರಂತ್ರಿ ಅವ. ಇಲ್ಲಿ ಪಿ ಎಸ್ ಐ ಕಡೆ ಏನು ಕೊಡಕ್ಕೆ ಹೋದ್ರೆ ಅವರು ಒಂದು ನಾ ತೊಗೊಳೋದಿಲ್ಲ, ನಿನ್ನ ಕಂಪ್ ಅವನು ಪೊಲೀಸ್ ಅದಾನ, ಅವನ ಮೇಲೆ ನಾವು ಕ್ರಮ ತೊಗೊಳ್ಳೋದಿಲ್ಲ, ನಾವು ಇದನ್ನು ಮಾಡೋದಿಲ್ಲ ಅಂದ್ರೆ ಅಂತವ್ರು. ಅಂದ್ಗಳೇನು ಅವ್ರು ಎಸ್ ಪಿ ಅವ್ರ ಕಡೆ ಹೋಗ್ಯಾರ ರೀ. ಬೆಳಗಾವಿ ಏನು ಮತ್ತೆ ಏನೇನು ಮಾಡ್ಯಾನವ ತನ್ನ ಬುದ್ಧಿ ಇದ್ದಂಗೆ.
ಜಮೀನಿಗೆ ಬೇಕಾದ ಎಲ್ಲ ದಾಖಲೆಗಳು ರೈತನ ಬಳಿ ಇದ್ದು, ಸದ್ಯ ಇದೆಲ್ಲ ಇದ್ದು ತನ್ನ ಸ್ವಂತ ಜಾಗಕ್ಕಾಗಿ ಹೋರಾಡುವಂತ ಪರಿಸ್ಥಿತಿ ಎದುರಾಗಿದೆ. ಒಟ್ನಲ್ಲಿ ಈ ರೈತನ ಮೇಲಾಗ್ತಾ ಇರೋ ದಬ್ಬಾಳಿಕೆ ಬಗ್ಗೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿದೆ. Ravi Mukki, T V nine, Bagalkot.